ಹೇಳೋದೇ ಲೇಟ್ ಆಗಿದೆ, ಕಾಲೇಜ್ಗೆ ಹೋಗೋ ಲೇಟ್ ಆಯ್ತು, ಜಲ್ದಿ ಹೋಗ್ಬೇಕು.
ನಿನ್ನ ನಗುಮುಖ ಕಂಡಾಗ ನನ್ನ ಹೃದಯ ಅರಳಿತು. ನೀನು ಒಂದು ಸಾರಿ ನನ್ನ ನೋಡಿದಾಗ ನನ್ನ ನೋವು ಮುಳುಗಿತು. ಸದಾಕಾಲ ನಿನ್ನ ಬಗ್ಗೆ ಚಿಂತಿಸುವ ಪ್ರೇಮಿ ನಾನು. ಕ್ಷಣ ಕ್ಷಣ ನೀನು ಏನು ಮಾಡುತ್ತೀಯ ಅಂತ ಯೋಚಿಸುವ ಪ್ರೇಮಿ ನಾನು.
ದೋಸ್ತ, ನಿಮ್ ಹುಡುಗಿ ಬರಾಕತ್ತಾಳಲ್ಲೋ, ಮತ್ ಇವತ್ ಏನ್ ಸಜಾ ಆತಿಲ್ಲ ನೋಡು.
ದೋಸ್ತ್, ನಮ್ ಹುಡುಗಿ 24 ಕ್ಯಾರೆಟ್ ಗೋಲ್ಡ್ ಅದಾಳು. ಆಕೆ ಅಷ್ಟ್ ಈಸಿಯಾಗಿ ಯಾರಿಗ್ ಬೀಳುದಿಲ್ಲ. ಆಕಿನ ಪ್ರೀತಿ ಪಡ್ಕೊಂಡೇ ಪಡ್ಕೋತೀನಿ.
ಏನ್ ಹೇಳ್ತಿ ಬಿಡು ನೀನ. ನಾನು ಹಿಂಗೆ ಒಂದ್ ಹುಡುಗಿ ಲವ್ ಮಾಡ್ದೆ, ನಾನೇ ಆಕಿ ಎಲ್ಲಾ ಕೈ ಕೊಟ್ಟು ಹೋಗ್ಬಿಟ್ಟು ಆಕಿ. ಈಗೇನ್ ಏನ್ ಹುಡುಗಿ ನಂಬ್ತಿ? ಬಿಡು ಬಿಡು, ಆಕೆ ಏನ್ ಸಜ್ಜ ಆಗಲ್ಲ ಏನಿಲ್ಲ.
ನೀ ಏನ್ ಹೇಳ್ತ್ ಬಿಡು, ನಿನ್ನ ಹುಡುಗಿನೇ ಬೇರೆ, ನನ್ನ ಹುಡುಗಿನೇ ಬೇರೆ. ನನ್ನ ಹುಡುಗಿ ದೇವತೆ ಇದ್ದಂಗ ಅದಾಳ. ಆಕಿನ ನಾ ಪ್ರೀತಿಯಿಂದ ಜಾನು ಅಂತ ಹೆಸರಿಟ್ಟಿನಿ. ಏ ಬಂದ್ರಲ್ ಗಪ್ಕೊಂಡ್ರು.
ಏ ಬಿಡು ದೋಸ್ತ.
ಬಂದ್ರು ಗಪ್ಕೊಂಡ್ರು ಗಪ್ಕೊಂಡ್ರು. ನಮಸ್ಕಾರ ಫ್ರೆಂಡ್ಸ್, ನಾವು ಕಷ್ಟಪಟ್ಟು ವಿಡಿಯೋ ಮಾಡತ್ತೀವಿ. ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡತ್ತಿಲ್ಲ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಕಮೆಂಟ್ ಇಂದ ಇನ್ನಷ್ಟು ಹೆಚ್ಚು ವಿಡಿಯೋ ಮಾಡಕ ನಮ್ಗೆ ಪ್ರೋತ್ಸಾಹ ಸಿಗ್ತೈತಿ.
ಅಣ್ಣಗಳು ಹೊಸ ಹೊಸ ವಿಡಿಯೋ ಮಾಡತ್ತಾರ, ಸ್ವಲ್ಪ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರೂ ಲೈಕ್ ಮಾಡ್ರಿ ಅಂತ ಬೇಡ್ಕೋತೀವಿ.
ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ನಮ್ಗ.
ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ,
ಹಂಗೆ ಲೈಕ್ ಮಾಡ್ರಿ.
ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ.
ನಮಸ್ಕಾರ ರೀ.
ದೋಸ್ತ, ಆಕಿ ಎಷ್ಟ್ ದಿನ ನೀನ್ ನೋಡಕತ್ತೀರಿ, ಆಕಿ ತಿರು ಸುಖ ನೋಡಂಗಿಲ್ಲ, ನೀ ಏನ್ ಲವ್ ಮಾಡ್ತೀವೋ?
ರೀ ಜಾನು, ಯಾಕೆಷ್ಟ್ ಕಾಡತ್ತೀರಿ? ಬೇರೆ ಹುಡುಗರ ತರ ನೀವು ನನ್ ಜೀವ, ನೀವು ನನ್ ಪ್ರಾಣ ಅಂತ ನಾ ಹೇಳೋದಿಲ್ರಿ. ನನ್ ಕೊನೆ ಉಸಿರಿರೋ ತನಕ ನಿಮ್ಮನ್ನ ಕಣ್ಣ ಕಣ್ಣಿಟ್ ನೋಡ್ಕೋತೇನ್ರಿ. ಜಾನು, ರೀ ಜಾನು.
ಏ ಹೋಗ್ರಿ, ನಮ್ ಪ್ರೀತಿ ಗೀತಿ ಅಂದ್ರೆ ಇಷ್ಟ ಇಲ್ಲ.
ರೀ ಜಾನು, ರೀ ಜಾನು, ನಿಮ್ ಪ್ರೀತಿ ಒಳಗ್ ಹುಚ್ಚಾಗಿದೇನ್ರಿ. ಪ್ಲೀಸ್ ನನಗೋಸ್ಕರ ಈ ಲೆಟರ್ ತಗೊಂಡ್ ಹೋಗ್ರಿ. ಈ ಪ್ರೀತಿ ಅನ್ನೋದೇ ಹೀಗೆ ರೀ. ಕೆಲವ್ರ ಬಾಳಲ್ಲಿ ಬೆಳಕಾದ್ರೆ ಇನ್ ಕೆಲವ್ರ ಬಾಳಲ್ಲಿ ಬಿರುಗಾಳಿ ಆಗತ್ತ. ಹೃದಯದಲ್ಲಿ ನೀ ಬರದೆ ಬರವಣಿಗೆ ಮಾಡುತ್ತಿದೆ ನಮ್ಮ ಪ್ರೀತಿಯ ಮೆರವಣಿಗೆ. ನಮ್ ಹುಡುಗ ಒಂದ್ ಎಲ್ಲಿ ಹೋಗ್ಯದ? ಏನು ಕಾಣಿಸಲ್ಲ ಈಗ ಮುಂಜಾಡ್ದು.
ಯಾರ್ ನಿಮ್ ಹುಡುಗಿ?
ಕಾವ್ಯ.
ಆಕೆ ಯಾಕತ್ತ ನಿಮ್ ಹುಡುಗಿ ಕಾಲೇಜ್ಗೆ ಹೋಗಿರ್ತಾಳ ಆಕಿ ಈಗ.
ಇಲ್ಲ, ಗೊತ್ತಾಗಿದ್ರ ನಾನು ಹೋಗ್ತಿದ್ದಲ್ಲ ಸಂಘಟಕ್ಕೆ ಬಿಡ್ಲಕ್ಕರ ಹೋಗ್ತಿದ್ದ.
ನೀ ಎದಕ್ ಹೋತಿ?
ಕಾಮಿಡಿ ಮಾಡ್ತೇನ ಕಯ್ಯ, ನಮ್ಮ ಮಾಮನ ಮಗಳಕ್ಕಿ.
ಏ ಯಾ ನೋಡ ಯಾ ನೋಡೋದು ವಿಷಯ.
ಏ ನಮ್ಮ ಅಕ್ಕ ಬಿಟ್ಟು ಬರ್ತಾನೆ ಅಲ್ಲ ತಾನು ಕಾಲೇಜ್ ಹೇಳು ಇವನಿಗೆ, ನಾವ್ ಕೊಡಲ್ಲ ಇವನಿಗೆ.
ಏ ಮಾರ ಆಕಿ ನೋಡ್ರ ಪಸಂದ್ ಬೀಳಲ್ಲ ನಿಂಗೆ ಸನಿ ತೋಲ್ಲ ನೀ ಯಾಕೆ ಹೊಂಟಿ ಆಕಿ ಬಿಡ್ಲಿಕ್ಕೆ ಸಾಲಿ ಸುಮ್ಮನೆ.
ಏ ಏನ್ ಮಾತಾಡ್ಲತ್ತಿ ಒಲೆ ಬಾಯಿ ತರದ್ರ ಬರೀ ಹೊಲಸೆ ಮಾತಾಡ್ತಾರ. ನನಗ್ ಇಂತ ನಾವ್ ರಾಜ್ಕುಮಾರ್ ಬೀಳಂಗಿಲ್ಲ ಆಕಿ. ಕ್ಯೂ ಹಚ್ಚಾರ ನೂರ್ ನೂರ್ ಮಂದಿ ಸುಮ್ ಇರ್ಲತ್ತೇಳ ನಾ.
ಏ ಯಾನ್ ಮಾತಾಡ್ಲತ್ತಿದ್ಯ ಅಮ್ಮ, ನಡಿ ಈಗ ಬಸ್ ಬಿಟ್ಟು ಬರ್ತಾನ ನಡಿ ಹೇಳು.
ಸುಮ್ ಕೊಂಡ್ರು ಮರ, ನಾವ್ ನಾನು ನಿಮ್ಮ ಅಕ್ಕ ಒಬ್ಬಾಕಿನ ನೂರಾರು ಮಂದಿ ಕ್ಯೂ ಹಚ್ಚಾರ ನನಗ್. ಸುಮ್ ನಮ್ಮ ಅವ್ವ ಹೇಳಾಳ ಒಂದೇ ಮಾತಿಗೆ ಕಳ್ಬೇಳಂದ ಆತ ಮಾಡ್ಕೊಂಬ ಅಂತ ಹೇಳೋಣ ನಾ ಬಂದಿನಿ.
ಯಾನ್ ಕಳ ಬೇಡ ಬೇಡ ಯಾನ್ ಬೇಡ, ನಡಿ ಬಿಟ್ಟು ಬರ್ತೇವೆ ಸದ.
ಸುಮ್ ಕೊಂಡ್ರು.
ನಾವ್ ಕೊಡೋರ್ ಬೇಕಲ್ಲ, ನೀ ಮಾಡ್ಕೊಳೋ ಇದ್ದೆ ಅಂದ್ರ.
ನೀ ಏನ್ ಹೇಳ್ತ ಬಿಡು ಮರ, ಮಾಡ್ಕೋ ನಾ ಇದ್ದ ಮಾಡ್ಕೋಕ ಕೇಳ ಅದೆಲ್ಲ ಹೇಳ್ಬೇಡ. ಚಾ ಹೇಳತ್ ನಡಿ ಈಗ ಹರ್ಸರಕ್ಕೆಲ್ಲ.
ನನಗೆ ಹೇಳು ಅಪ್ಪ, ನನ್ ಮೇಲೆ ರಾಯ್ಕ ನನಗೆ ಬೋಸ್ಲಿಕ್ಕೆ ಬರ್ತೇವೆ ನಡಿ ಹೇಳಕತ್ ನಡಿ.
ಎಂತ ಬುಕುಡ್ ಚಾಪಿದ್ಯೋ ನಿನ್ನ ಎಟ್ರ ಕಂಜೂಸಿದ್ದಿ. ನಾವ್ ಮುಂದ ನಿಮ್ಮ ಮಾವ ಇದ್ದಿನ. ಈಗ ಬರೀ 5 ರೂಪಾಯಿ ಚಾ ಹೇಳಕ್ ಹಿಂಗ್ ಮಾಡತ್ತೆ, ಮುಂದ್ ಹಂಡೆ ಹೆಂಗ್ ಕೊಡವ, ಇದು ಹುಂಡೆ ಹೆಂಗ್ ಕೊಡವ ಮುಂದೆ ನೀ?
ಏ ನಮ್ಮ ಅಕ್ಕ ನೀನು ಕುಡುದಿಲ್ಲ ಅಮ್ಮ.
ಏನು
ಏ ಇವನೇ ಕೂತ್ರಿ ಕೆಟ್ಟ ಕಂಜೂಸ ಇವು ನನಗೆ ಕೊಡ್ರಿ ಕಾವ್ಯಾಗ ನಿಮ್ಗೆ ಏನ್ ಬೇಕಾ ಎಲ್ಲ ಹುಂಟ ಕೊಡ್ತಾ ನಿಮ್ಗೆ ಆದ್ರ 10 ಲಕ್ಷ ರೂಪಾಯಿ ಕೊಡ್ತಾ.
ಭಾರಿ ದಾಲತ್ತಲ್ಲ ಅವ್ ಕೊಡಲ್ಲ. ನಾನು ಅಗದಿ ಖುಷಿ ಹುಕ್ಕಿ ಕುಂಡ ಸೇರ್ಲತ್ತ ನಿನ್ ಒಳೆ ದೋಸ್ತ ಮಗ್ಗಲ್ ಕಿಟ್ಕೊಳ್ಳೋಣ ಕಲ್ ಹಾಕ್ಲಿಕ್ಕೆ ಬರ್ಲತ್ತ ನಡುವ. ಏ ಹಡ್ಸಲಕ್ ಬೋ ಮರ ನಡಿ, 5 ರೂಪಾಯಿ ನಾನೇ ಹೇಳ ಚಾ ನಡ್ರಿ.
ಹಾ ಹಿಂಗ ಬಾ ಅದಿಗೆ ಚಾ ಕೊಡ್ಸೋರು ನಾನು ನಮ್ಮ ಅಕ್ಕ ನೀನು ಕೊಡಲ್ಲ ನಾವು.
ಏನ ದೋಸ್ತ?
ದೋಸ್ತ್ ನನ್ ಪ್ರೀತಿ ಒಪ್ಕೊಳ್ಳಿಲ್ಲ, ಆಕಿ ನನ್ ಲೆಟ್ರ ತಗೊಳ್ಳಿಲ್ಲ.
ಬಿಡೋ ದೋಸ್ತ, ಈಗಿನ ಹುಡುಗಿಯರೆಲ್ಲ ರೊಕ್ಕಿನ ಬೆಲೆ ನೋಡಿ ಬರ್ತಿರ್ತಾರೆ. ಈಗಿನೆಲ್ಲ ಬಿಟ್ಬಿಡು ದೋಸ್ತ, ಅದು ಪ್ರೀತಿನೇ ಬಿಟ್ಬಿಡು. ಈಗ ಹೊಟ್ಟೆ ಸುದ್ದ ಆಗಂಗಿಲ್ಲ ನಿಂದು. ನಡಿ ಹೋಗೋಣ ನಾವು.
ನಿನಗ್ ಗೊತ್ತಿಲ್ಲ ದೋಸ್ತ, ನನ್ ಜೀವ ಆಯ್ತು ಅದು. ಆಕಿನ್ ಬಾಳ ಇಷ್ಟ ಪಡತ್ತೇನು.
ಮಗನ ಅಕ್ಕಿ ಲವ್ ಮಾಡ್ತೇನಿ, ನಿನ್ ಚಡ್ಡಿ ಹರಿದದ, ಚಡ್ಡಿ ತೊಳೆದಾಗಲ್ಲ ಅಕ್ಕಿಯಲ್ಲಿ ನೀ ಅಲ್ಲಿ. ನಡಿ ಹೋಗೋಣ ನಾವು.
ಮಗನ ಸುಮ್ ನಡಿ. ಆಕಿ ನನ್ ಬಾಳ ಬರ್ತೈತಿ ಆಕಿ. ಏನ್ ಹೇಳು ನಿನಗ, ನೀ ಯಾರ ಏನ್ರ ಹೇಳು ಆಕಿ.
ನೋಡು ನಡಿ ಏನ್ರಿ ಹೇಳೋಣ.
ಕಣ್ಣಿಂದ ನೋಡಿ ಇಷ್ಟಪಟ್ಟಿಲ್ಲ ನಿನ್ನ, ಮನಸ್ಸಿಂದ ನೋಡಿ ಇಷ್ಟಪಟ್ಟಿದ್ದೀನಿ ನಾನಿನ್ನ, ಅದಿಕ್ಕೆ ಮರೆಯಕ್ಕಾಗ್ತಿಲ್ಲ ನಿನ್ನ.
ಏನಾಯ್ತು ಪರ್ಸು ಬಂದಂಗ ಕಂಡಿಲ್ಲ, ಅವ್ರ ದೋಸ್ತ ಒಬ್ನೇ ಕೂತಾನ್ಲ ಇಲ್ಲಿ.
ಅಕ್ಕ, ನಮ್ ದೋಸ್ತ ಬಾಳ ಹಚ್ಕೊಂಡನಕ್ಕ, ನಿನ್ ಪ್ರೀತಿಯಾಗ ಹುಚ್ಚಾಗ್ಬಿಟ್ಟನವ.
ಅಣ್ಣ, ನಂಗ್ ಲವ್ ಅಂದ್ರ ಇಷ್ಟ ಇಲ್ಲ.
ನಿಮ್ ಸಂಬಂಧ ಬಾಳ ಹಾಳಾತನಕ್ಕ ನಮ್ ದೋಸ್ತ. ಅರ್ಥ ಮಾಡ್ಕೊಡ್ರಿ, ಅವ್ನ್ ಪ್ರೀತಿ ಬಾಳ ಚಲೋ ಐತ್ರಿ. ಈಗಿನ ಹುಡುಗಿಯರೇ ಸರಿ ಇಲ್ಲೋ ಮಾರಾಯ. ಸುಮ್ಮ ಪರ್ಸನ್ ಮುಂದ್ ನಮ್ ದೋಸ್ತ ಮುಂದೆ ಹೇಳ್ದ್ರ ನಾನು ಹೇಳ್ತೀನಿ ತಗೋ ಅವನಿಗೆ. ಯಾನ್ ಅದನ್ನು ಹುಚ್ಚದು, ಯಾನ್ ಹುಡುಗ ಅವ್ನ ಸಂಗಟ.
ಏ ಪರ್ಸು, ಏನು ಹಂಗೆ ಕೂತಿದಿ? ಯಾಕೆ ಏನ್ ಆಕಿ ಪ್ರೀತಿ ಮಾಡಲ್ಲ ನಿನಗ?
ದೋಸ್ತ್, ಏನೇ ಆಗ್ಲಿ ಓ, ಆಕಿ ನನ್ ಪ್ರೀತಿ ಒಪ್ಕೋತಾಳ. ನಂಗ ಆಕಿ ಬಿಟ್ಟು ಇರೋದು ಆಗುದಿಲ್ಲ ಓ ದೋಸ್ತ.
ನಡು ದೋಸ್ತ, ಎಲ್ಲ ರೊಕ್ಕಿನ ಮ್ಯಾಗ ಎಲ್ಲ ಈಗ.
ಬಂದರೆ ನೀ ನನ್ನ ಬಳಿ ಮಳೆಯಾದಂತೆ ನನ್ನೀ ಮನಕ್ಕೆ, ನಿನ್ನ ಹೆಸರ ಮೇಲೆ ನನ್ನೆಲ್ಲ ಕವನದ ಬಳಿಕೆ.
ಕಾಲೇಜಾರ ಬಿಡ್ತು, ನಿನ್ನೆನು ಬಂದಿಲ್ಲ ಇವತ್ನು ಬಂದಿಲ್ಲ. ಹೋಲ್ ಬಿಡು, ಇವಾಗಿನ ಹುಡುಗರೇ ಸರಿ ಇಲ್ಲ ಬರೀ ಹಿಂಗ.
ಆಕಿ ಬಾಳ್ ನೆನಪ್ ಬರತೈತು. ಮುಂಜಾನೆ ಹಿಡ್ದು ಹೋಗಿಲ್ಲ ಆಕಿ ಕಡೆ. ಆಕಿ ಬಾಳ್ ನೋಡಂಗ ಅನ್ಸತೈತು ನನಗ.
ಏ ದೋಸ್ತ, ಇರ್ಲಿ ಬಿಡು, ಆಕಿ ಹೋಗಿರ್ಬೇಕ ಈಕಿ ಕಾಲೇಜ್ ಬಿಟ್ಟು ಈಗ.
ಆಕಿ ಬಿಟ್ಟು ಇರೋದ್ ಆಗುದಿಲ್ಲ ನನ್ ಕೈಲಿ. ಆಕಿ ಬಾಳ್ ನೆನಪ್ ಬರ್ಲತ್ತದ. ಯಾರ ಮುಂದೆ ಹೇಳಿ ನನ್ ತ್ರಾಸ?
ದೋಸ್ತ, ಇರ್ಲಿ ಬಿಡು, ನಾಳೆ ನೋಡೋಣ ತಗೋ. ಹಾ, ನಾನು ಎಲ್ಲ ಪ್ರೀತಿಯಾಗ ಎಲ್ಲ ಹುಚ್ಚಾಗ್ಬಿಟ್ಟಿದ್ ನಾನು. ಒಂದು ಹುಡುಗಿಯರ್ ಈಗಿನ ಹುಡುಗಿಯರೇ ಸರಿ ಇಲ್ಲ ದೋಸ್ತ. ಇರ್ಲಿ ಬಿಡು, ನಾಳೆ ನೋಡೋಣ ಬಾ. ಇರ್.
ಟ್ರೂ ಲವ್ ಐತು ನಂದು, ಅರ್ಥ ಮಾಡ್ಕೋದಿಲ್ಲ ಆಕಿ.
ಎಲ್ಲ ನಡೀದು ದೋಸ್ತ ಎಲ್ಲ.
ಕಾವ್ಯ, ಬರ್ಲೇನ ಬಿಡ್ಲ ಕಾಲೇಜ್ಕ?
ನೀ ಅಂದ್ರ ನನ್ ಚೂರು ಇಷ್ಟ ಇಲ್ಲ, ಎದಕ್ ಮಾತಾಡಸ್ತಿ?
ಯಾನೋ ಜರ ಕಿಮ್ಮತ್ತೆ ಕುಲ.
ಸುಮ್ ಕೊಂಡ್ರ ಮರ, ಮೊದ್ಲೇ ಕಂಜೂಸಿದೆ, ಗಾಡ್ಯಾಗ ಎಣ್ಣೆ ಇರ್ಲಿ ಮಣ್ಣು ಇರ್ಲಿ ಬಿಡ್ಲಾಕ್ ಹೋತಾನೈತ.
ಆ ಮಾತ್ ಮಾತಾಡ್ಬೇಡ ನೀ, ಎಣ್ಣಿ ಮಾತ್ ಮಾತಾಡ್ಬೇಡ. ಟಾಕಿ ಫುಲ್ ಮಾಡಿಸ್ತೀನಿ ಇವತ್ತೆ. ಎಷ್ಟ್ ರೊಕ್ಕ ಖರ್ಚಾತ ಆಲಕಿನ ಕಾಲಾಗ. ಏ ಗುಂಡೆ, ಇಲ್ಲಿ ಬಾರೋ, ಹೋಗ ರೊಕ್ಕಿನ ಬ್ಯಾಗ್ ತೊಂಬ. ನಾವು ನೋಡಿ ತೋರ್ಸೇ ಬಿಡ್ತೀನಿ ನನ್ನ ಪಾವರ.
ಮರ ಮಣ್ಣಿ ಮಲ್ ರೊಕ್ಕ ರೊಕ್ಕ ನೋಡುದು.
ನಿನಗೂ ಮಣ್ಣ ಹಾಕೇನಿ, ನನಗೂ 2000 ರೂಪಾಯಿ ತೊಗೊಂಡನು, ಇನ್ನ ಕೊಟ್ಟಿಲ್ಲ.
ಕೆಟ್ಟ ಕನ್ಸು ಮರ ಇದು.
ಏ ನೀವು ಏನ್ ಬೇಕಾದ್ ಮಾತಾಡ್ಬೇಡ್ರೋ, ನನ್ನ ಪಾವರ್ನ ಗೊತ್ತಿಲ್ಲ ನಿಮಗ. ಏ ಗುಂಡ್ಯಾ, ಹೋಗೋ ಮೊದಲು ಕಾಲೇಜ್ಗೆ ಯಾನ್ ಮಾಡ್ಲತ್ತ ಎಲ್ಲ ನೋಡ್ಕೊಂಬ ಮೊದಲು.
ಎಲ್ಲ ಗೊತ್ತದ.
ಹೋಗು ಮೊದಲು.
ನಿನ್ ದಿನ ಇದೈತೆ ಇದೈತಲ್ಲ ಮರ ನಿನ್ ದಿನ.
ಇರ್ಲಿ ಹೋಗೋ ಮರ, ನಿನ್ಗೆ ಏನಿದ್ರು ನಿನ್ ಪೇಮೆಂಟ್ ಕೊಡ್ತದ, ಹೋಗಿ ನೀ ಮೊದಲು ಕಾಲೇಜ್ ಹೋಗೋಕೆ ಯಾನ್ ಮಾಡತ್ತ ನೋಡ್ಕೊಂಡು ನನಗೆ ತಿಳಿಸ್ ಮೊದಲು ಏನಿದ್ದು. ಹೋ ಪಟ್ನೆ.
ಆಯ್ತು ಹೋಗ್ ತಗೋ. ದಿನ ಇದೈತೆ ಬರೇ.
ಏ ಆ ಕಡೆ ಕಡೆ ನಮ್ಮ ಮಕ್ಕನ ಕಡೆ ಅವನಿಗೆ.
ಸುಮ್ ಕಳ್ಸ್ಲತ್ತಿ ಹೋ ಮರ, ಜರ್ದಾಗ ಹೋಗಿ ಬರ್ತಾನೆ ಹೇಳು.
ದೋಸ್ತ, ಆಕಿ ನಿಂದ ಬಿದ್ದು ಒಂದ್ ವರ್ಷ ಆಯ್ತು. ಆಕಿ ನಿನಗೆ ಹೆಂಗ ಲವ್ ಮಾಡ್ತಾಳೋ? ನಿನಗ್ ಸೂಟ್ ಆಗಲ್ಲ ತಗೋರೋ, ಬಿಟ್ಟು ಬಿಡು ಆಕಿಗೆ. ನೀ ಆಕಿ ಲವ್ವೇ ಮಾಡಂಗಿಲ್ಲ ಓ ದೋಸ್ತ.
ನಾ ಸಾಯೋ ತನಕ ಆಕಿ ಸಂಬಂಧ ವೇಟ್ ಮಾಡ್ತೀನು.
ದೋಸ್ತ ಬಿಡು, ನೀ ಗ್ರೇಟ್ ಇದ್ದಿ. ನಿನ್ನಂತ ಎಲ್ಲಿ ಜೀವನದಾಗ ನೋಡಿಲ್ಲ. ಇಪ್ಪು ಬಂದ್ರು ಓ ದೋಸ್ತ ನಿನ್ ಜಾನು.
ನೀವಿಲ್ಲ ಅಂದ್ರ ನಾ ಬದುಕೋದಿಲ್ರಿ. ನನ್ನ ಅರ್ಥ ಮಾಡ್ಕೋರಿ ಪ್ಲೀಸ್ ರೀ.
ಆಗುದಿಲ್ರಿ ನಮ್ಗ್ ಲವ್ ಅಂದ್ರ.
ಈ ಲೆಟರ್ ತಗೊಂಡ್ ಹೋಗ್ರಿ, ನಿಮ್ಗೆ ಇಷ್ಟ ಇದ್ರ ಹೇಳ್ರಿ. ನಾಳೆಯಿಂದ ನಿಮ್ ಸನೇಕ್ಕೂ ಬರೋದಿಲ್ರಿ, ಪ್ಲೀಸ್ ರೀ.
ದೋಸ್ತ, ನಿನ್ ಲೆಟರ್ ತಗೊಂಡು ಹೋಗಿ.
ಖರೆ ನನ್ ಪ್ರೀತಿ ಒಪ್ಕೋತಾಳು ಆಕಿನ.
ದೋಸ್ತ, ಆಕಿ ನಿನ್ ಹೊಳಿ ನೋಡಕತ್ತಾಳು.
ದೋಸ್ತ್, ನನ್ ಟ್ರೂ ಲವ್ ಐತು, ಆಕಿ ಒಪ್ಕೊಂಡೆ ಒಪ್ಕೋತಾಳು.
ದೋಸ್ತ ಇರ್ ಬಿಡು ದೋಸ್ತ, ನಾಳೆ ನೋಡೋಣ ಬಾ.
ನಡಿ ಹೋಗೋಣ.
ನಡಿ.
ಪ್ರೀತಿ ಎಲ್ರಿಗೂ ಸಿಗಲ್ಲ, ಸಿಗೋಕು ಯೋಗ ಬೇಕು, ಸಿಕ್ಕಿದ್ಮೇಲೆ ಉಳಿಸ್ಕೊಳ್ಳೋಕು ಯೋಗ್ಯತೆ ಇರ್ಬೇಕು.